ಬೆಂಗಳೂರಿನಲ್ಲಿ ಒಂದೇ ಕುಟುಂಬದ ಮೂವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ವಿಷ ಸೇವಿಸಿ ತಾಯಿ, ಮಗಳು, ಮೊಮ್ಮಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. koramangala ಬಳಿಯ ತಾವರೆಕೆರೆಯ ಎರಡನೇ ಕ್ರಾಸ್ನಲ್ಲಿ ನಡೆದಿರುವಂಥ ಘಟನೆ ಇದು. ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಡೀ ಕುಟುಂಬ ಸಾಲದ ಶೂಲಕ್ಕೆ ಬಲಿಯಾಗಿದೆ. ಮೂವರು ನೋಡಿ, ಮಾದಮ್ಮ, ಸುಧಾ ಮತ್ತು ಮುನೀಶ್ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಮೂವರು. ಮಾದಮ್ಮಗೆ ಅರವತ್ತೆಂಟು ವರ್ಷ ಆಗಿದೆ, ಸುಧಾಗೆ ಮೂವತ್ತೆಂಟು ವರ್ಷ, ಮೋನಿಶ್ಗೆ ಹದಿನಾಲ್ಕು ವರ್ಷ. ಮೊದಲು ಬಿರಿಯಾನಿ ವ್ಯಾಪಾರ ಮಾಡ್ತಾ ಇತ್ತು ಈ ಕುಟುಂಬ, ಬಳಿಕ ಚಿಪ್ಸ್ ವ್ಯಾಪಾರವನ್ನು ಮಾಡ್ತಾ ಇದ್ರು. ಬಿರಿಯಾನಿ ಚಿಪ್ಸ್ ವ್ಯಾಪಾರದಲ್ಲಿ ನಷ್ಟ ಉಂಟಾಗಿ ಸಾಲ ಮೈ ಮೇಲೆ ಬಂದಿತ್ತು. ಹೀಗಾಗಿ ಸಾಲವನ್ನು ತೀರಿಸಲು ಸಾಕಷ್ಟು ರೀತಿಯಲ್ಲಿ ಹೆಣಗಾಟವನ್ನು ನಡೆಸ್ತಾ ಇತ್ತು. ಓಕೆ, ಎಲ್ಲ ಆದ ನಂತರದಲ್ಲಿ ಹಾಲು ವ್ಯಾಪಾರ ಮಾಡೋಣ ಅಂತ ನೋಡಿದ್ರೆ ಅಲ್ಲೂ ಕೂಡ ಆಗಿಲ್ಲ. ಹೀಗಾಗಿ ಮಾದಮ್ಮ, ಸುಧಾ ತುಂಬ ಸಾಲವಾದ ಹಿನ್ನೆಲೆ ಮನನೊಂದು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಸ್ಥಳಕ್ಕೆ ಡಿಸಿಪಿ ಸಾರಾ ಫಾತೀಮಾ ಭೇಟಿ ಕೊಟ್ಟಿದ್ದಾರೆ. ಸುದ್ದಗುಂಟೆಪಾಳ್ಯ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಎಸ್, ಗಮನಿಸ್ತಾ ಇದ್ದೀರಿ, ಸಾಲದ ಶೂಲಕ್ಕೆ ಸಿಲುಕಿರುವಂಥ ಇಡೀ ಕುಟುಂಬ ಪ್ರಾಣವನ್ನು ಕಳೆದುಕೊಂಡಿದೆ. ವಿಷ ಸೇವಿಸಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಮೂವರು. ಅಜ್ಜಿ, ಮಗಳು, ಮೊಮ್ಮಗ ಅಂತ ಕಾಣಿಸುತ್ತೆ. ಇಡೀ ಕುಟುಂಬ ಸಾಲದ ಶೂಲಕ್ಕೆ ಬಲಿಯಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ, ಸಾಲ ಮಾಡಿಕೊಂಡ ನಂತರ ಅದನ್ನು ತೀರಿಸೋಕೆ ಬೇರೆ ಬೇರೆ ಮಾರ್ಗಗಳಿರುತ್ತೆ, ಅಥವಾ ಸಾಲ ಹೇಗಾದರೂ ಮಾಡಿ ತೀರಿಸ್ಬೋದು ಅಂತ ಹೇಳಿ ಜೀವ ಇದ್ರೆ ಅದೇನು ಬೇಕಾದ್ರೂ ಸಾಧಿಸ್ಬೋದಾಗಿತ್ತು. ಬಟ್ ಈ ಕುಟುಂಬ ದುಡುಕಿದೆ. ಬೇರೆ ಯಾರು ಮಾಹಿತಿ ಸಿಗ್ತಾ ಇದೆಯಾ ಈ ವಿಚಾರದಲ್ಲಿ? ಎಸ್, ಸಂಪರ್ಕ ಕಟ್ಟಾಗಿದೆ.